ಎಂಥ ದೊಡ್ಡ ಆರ್ಮಿ ಆದರೂ ಗನ್ ಹಿಡಿದು ಕಾಶ್ಮೀರದಲ್ಲಿ ಯುದ್ಧ ಮಾಡಬೇಕಾದ್ರೆ ಅವ ದೇವರನ್ನು ಸ್ಮರಿಸ್ತಾನೆ. ಹಾಗಾದರೆ ದೇವರಿರುವುದೆಲ್ಲಿ? ನಿಮ್ಮ ಒಳಗೆ. ಬೆಳಕು ಹೊರಗೂ ಇದೆ, ನಿಮ್ಮ ಒಳಗೂ ಇದೆ. ಒಳಗೆ ಅಂಗುಷ್ಟ ಪ್ರಾಣ ಆಗಿದೆ ನೋಡಿ, ಮೈಕಿಂದ ಒಳಗೆ ಬೆಳಕುಂಟು, ಅದಕ್ಕೆ ಮೈಕ್ ಮಾತಾಡ್ತಾ ಇದೆ. ಆ ಲೈಟಲ್ಲೂ ಬೆಳಕುಂಟು, ಹಾಗಾಗಿ ನಿಮಗೆ ನಾನು ಕಾಣ್ತಾ ಇದ್ದೆ, ನೀವು ನನಗೆ ಕಾಣ್ತಾ ಇದ್ದೀರಿ. ಆ ಬೆಳಕನ್ನೇ ಭಗವಂತ ಅಂತ ಹೇಳೋದು ಅಲ್ವಾ? ಅದನ್ನೇ ಕುವೆಂಪು ಹೇಳಿದ್ದು, ಕರುಣಾಳು ಬಾ ಬೆಳಕು.
ಕರುಣಾಳುವ ಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು.
ದಿವಿ, ದೇವರು ಅಂದ್ರೇನು? ದಿವಿ ಅಂದರೆ ಬೆಳಕು. ಆ ಬೆಳಕಿಂದ ಬಂದು ಆ ಬೆಳಕು ಬಿದ್ದಿದ್ದಕ್ಕೆ ಈ ಹೂವೆಲ್ಲ ಅರಳಿರೋದು, ಆ ಬೆಳಕು ಬಿದ್ದಿದ್ದಕ್ಕೆ ನಮ್ಮ ಮನಸ್ಸು ಮನೆ ಅರಳಿರೋದು. ಹಾಗಾದರೆ ಬೆಳಕಿಲ್ಲ ಅಂದರೆ ನಾವಿಲ್ಲ ಅಂತಾಯ್ತು. ಕ್ರಿಯೇಷನ್ ನಡಿಬೇಕಾದ್ರೆ ಕ್ರಿಯೇಟರ್ನ ಅನುಗ್ರಹ ಆಗಬೇಕು. ನಾನು ಸ್ವಲ್ಪ ಸ್ವಚ್ಛತೆ ಕಡೆ ಗಮನ ಕೊಡೋದು. ಸ್ವಚ್ಛ ಆಹಾರ, ಸ್ವಚ್ಛ ವಾತಾವರಣ ಎಲ್ಲವೂ ಸ್ವಚ್ಛ ಆದಾಗ ಮಾತ್ರ ಮನಸ್ಸು ಸ್ವಚ್ಛ ಆಗ್ತದೆ ಅಲ್ವಾ? ನಾನು ಯಾವಾಗಲೂ ಮನೆ ತುಂಬ ಕೊಳೆ ಬಲೆ ಎಲ್ಲ ಇಟ್ಕೊಂಡು ಧ್ಯಾನಕ್ಕೆ ಕೂತ್ರೆ ಮನಸ್ಸು ಧ್ಯಾನಕ್ಕೆ ಹೇಗೆ ಹೋಗುತ್ತಪ್ಪ ಅಲ್ವಾ? ನೀಟಾಗಿರಬೇಕು. ಅಂತರ್ಶೌಚ, ಬಹಿರ್ಶೌಚ, ಮನೋಶೌಚ ಮೂರೂ ಶುಚಿಯಾಗಬೇಕು. ಆ ಮೂರೂ ಶುಚಿ ಆಗದೆ ಮನಸ್ಸು ಶುಚಿಯಾಗಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಚಿಂತನೆ, ಆಹಾರ, ನಿಮ್ಮ ವೈಖರಿ, ನಿಮ್ಮ ನಡವಳಿಕೆ, ನಿಮ್ಮ ಸಹವಾಸ ಅಲ್ವಾ? ಒಂದು ಎಕ್ಸಾಂಪಲ್ ಹೇಳ್ತೀನಿ. ಏನು ಎಣ್ಣೆ ಕುಡಿದಿದ್ದವನು ಹನ್ನೊಂದು ದಿನ ಒಬ್ಬ ಪಾರ್ಟಿ ಮಾಡೋವನ ಜೊತೆ ಕೂತ್ಕೊಳ್ಳಿ, ಹನ್ನೊಂದನೇ ದಿನ ಅವನು ಗ್ಲಾಸ್ ಕುಟ್ತಾನೆ, ಇನ್ಫ್ಲೂಯೆನ್ಸ್. ತುಂಬ ಎಣ್ಣೆ ಹೊಡೆಯೋನು ಹೋಗಿ ಸ್ವಲ್ಪ ಬುದ್ಧ ಸನ್ಯಾಸಿಗಳ ಜೊತೆಗೆ ಒಂದು ಹತ್ತು ದಿನ ಇರಲಿ, ಹನ್ನೊಂದನೇ ದಿನ ಅವ ಧ್ಯಾನ ಮಾಡೋದು ಅಷ್ಟೇ ಸತ್ಯ. ಇದೆರಡೂ ಪ್ರಪಂಚದಲ್ಲಿರೋ ವೆರೈಟೀಸ್. ಒಂದು ಭೋಗ ಪ್ರಪಂಚ, ಇನ್ನೊಂದು ಯೋಗ ಪ್ರಪಂಚ. ನಮ್ಮ ಭಾರತ ಯೋಗಿಗಳ ಭೂಮಿ. ಯಾಕೆ ಸೂರ್ಯನಲ್ಲಿ ಏಳು ಕಿರಣ ಇದೆ, ನಿಮಗೆ ಗೊತ್ತಿರಲಿಕ್ಕಿಲ್ಲ. ಅದರಲ್ಲಿ ಮೂರು ಆಧ್ಯಾತ್ಮ ಕರಣ ಕಿರಣ, ಅದು ನಮ್ಮ ದೇಶದಲ್ಲಿ ಮಾತ್ರ ಬೀಳು. ಹಾಗಾಗಿ ಎಲ್ಲ ಜ್ಞಾನಿಗಳು ಜೀಸಸ್ ಆಗಲಿ ಕ್ರಿಯಾಯೋಗ ಕಲೀಲಿಕ್ಕೆ ಹಿಮಾಲಯಕ್ಕೆ ಬಂದಿದ್ರು, ಪ್ರೂಫ್ ಇದೆ. ಮಹಾವತಾರ ಬಾಬಾಜಿ ಜೀಸಸ್ಸಿಗೆ ಕ್ರಿಯಾಯೋಗ ಉಪದೇಶ ಮಾಡಿದ್ರು ಅಲ್ವಾ? ಯಾವಾಗ ಏನು ಡೇಟೆಲ್ಲ ಹುಡುಕಿ ಹೇಳಲಿ ಅಷ್ಟು ಸಾಮರ್ಥ್ಯ ನನಗಿಲ್ಲ. ಒಳ್ಳೇದಿದೆ, ಅದನ್ನು ಒಪ್ಪುವ ಅಷ್ಟೆ. ನಾವು ಹೇಳಿದ್ರೆ ಈ ಲಿಂಗದಲ್ಲಿ ಓಂಕಾರ ಇದೆಯಲ್ಲ, ಯಾಕೆ? ಮಂತ್ರಾನಾಂ ಮಹಾಮಂತ್ರ, ಇಡೀ ಜಗತ್ತಿನ ಇಡೀ ಮಂತ್ರದ ಮೂಲ ಯಾವುದು? ಓಂ, ಅದೇ ಇರುವುದು. ಅಕಾರ ಉಕಾರ ಮಕಾರ. ನಮ್ಮ ಉಸಿರಾಟ ಹಾಗೆ ಅಲ್ಲ ನೋಡಿ, ಬ್ರಹ್ಮನಾಭಿ ಅಂತೀವಿ, ವಿಷ್ಣುವಿನ ಹೊಟ್ಟೆಯಿಂದ ಹುಟ್ಟಿದ್ದು, ಅದಕ್ಕೆ ಅವನನ್ನು ಹಿರಣ್ಯ ಗರ್ಭ ಅಂತ. ನಮ್ಮ ಉಸಿರು ಶುರುವಾಗೋದು ನಾಭಿ ಕಮಲದಿಂದ, ಅರಳುವುದು ದೇಹ ವಿಷ್ಣು, ಬ್ರಹ್ಮ ಆಯಿತು.
ಆಹ ಶಿವ ಲಯ ಆಯ್ತು. ಇದು ನಾರ್ಮಲ್ ನಮ್ಮ ದೇಹದೊಳಗೆ ಓಂಕಾರ ನಡೀತಾ ಇದೆ. ನಾಸಾದಲ್ಲಿ ಸೂರ್ಯನನ್ನು ವಾಯ್ಸನ್ನು ರೆಕಾರ್ಡ್ ಮಾಡಿದಾಗ ನಮಗೆ ಸಿಕ್ಕಿದ್ದಿದೆ ಓಂಕಾರ. ಇದು ಸೃಷ್ಟಿಯ ಎಲ್ಲ ವಸ್ತುವಲ್ಲೂ ನೀವು ಅಬ್ಸರ್ವ್ ಮಾಡ್ಬೋದು. ಅದಕ್ಕೆ ನಾನು ಹೇಳಿ, don't talk please listen. ಇದು ಒಂದು ರಹಸ್ಯ, ಇಲ್ಲಿ ಓಂಕಾರದ ರಹಸ್ಯ ಆಯ್ತು. ನಿತ್ಯಾನಂದ ಅಂದ್ರೇನು? ನಿತ್ಯವೂ ಆನಂದವಾಗಿರೋದು, ಅಲ್ಲಿ ಕಮ್ಮಿಯೂ ಇಲ್ಲ ಇಳಿಕೆಯೂ ಇಲ್ಲ. ಭಗವಾನರಿಗೆ ಹುಟ್ಟಿಲ್ಲ, ದತ್ತಾತ್ರೇಯರ ಕೊನೆಯ ಅವತಾರ. ಶುರು ಅವತಾರ ಶ್ರೀಪಾದವಲ್ಲಭರು ಪೀಠಾಪುರ, ಎರಡನೇದು ಗಾಣಗಾಪುರ, ಎಂಟನೇದು ಶಿರಡಿ, ಮೂರನೇ ಸ್ವಾಮಿ ಸಮರ್ಥರು ಅಕ್ಕಲಕೋಟೆ, ಆ, ಮಾಣಿಕ್ಯ ಪ್ರಭುಗಳು, ಹಾಗೆ ಕೊನೆಯ ಅವತಾರ ನಿತ್ಯಾನಂದ ಭಗವಂತರು. ಅವರನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಈ ಪ್ರಪಂಚದಲ್ಲಿ ಯಾರಿಂದ ಸಾಧ್ಯ ಇಲ್ಲ. ದತ್ತ ಅಂದರೆ ಓಂಕಾರ, ಅಕಾರ ಉಕಾರ ಮಕಾರ, ಸೃಷ್ಟಿ ಸ್ಥಿತಿ ಲಯ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಪರಶುರಾಮರ ಸೋತು ಸುಣ್ಣಾಗಿ ಆಯ್ತು. ನಾಲ್ಕು ವೇದ ಅವರು ಸು ಅರಿಲಿಕ್ಕೆ ಹೋಗಿ ನಾಲ್ಕು ಶ್ವಾನ ಆಗಿ ಆಯ್ತು. ಯಾಕೆ ಗುರುವನ್ನು ಅಳಿಲಿಕ್ಕೆ ಸಾಧ್ಯ ಇಲ್ಲ. ಕರೆಂಟನ್ನು ನೀವೇನಂತ ಎಕ್ಸ್ಪ್ಲೈನ್ ಮಾಡ್ಬೋದು? ಒಬ್ಬ ಮೈಕ್ ಅಂತ ಹೇಳ್ಬೋದು, ಒಬ್ಬ ಮಿಕ್ಸಿ ಅಂತ ಹೇಳ್ಬೋದು, ಇನ್ನೊಬ್ಬ ಕೂತು ಫ್ರಿಡ್ಜ್ ಅಂತ ಹೇಳ್ಬೋದು. ಕರೆಂಟ್ ಕರೆಂಟೆ. ಕರೆಂಟಿನ ಪೂರ್ತಿ ಮಾಹಿತಿ ಗೊತ್ತಿರೋದು ಹನುಮಂತನಿಗೆ ಮಾತ್ರ. ಅದಕ್ಕೆ ಅವನನ್ನು ಜೀವೋತ್ತಮ, ಜ್ಞಾನಿನಾಮಗ್ರಗಣ್ಯ. ಯಾವ ಜ್ಞಾನಿಗಳನ್ನು ನೋಡಿದರೂ ಅವನು ಪ್ರಾಣದೇವರ ಪೂಜೆ ಮಾಡ್ತಾನೆ. ಪ್ರಾಣಕ್ಕೆ ಮಾತ್ರ ಪರಮಾತ್ಮನ ಸುದ್ದಿ ಗೊತ್ತು. ನೋಡಿ, ಉಸಿರು ಎಳ್ಕೊಂಡ್ವಿ, ವಾಯು ಒಳಗೆ ಹೋಗಿ ಪ್ರಾಣ ಆಯಿತು. ಎಲ್ಲಿಗೆ ಹೋಗಿದ್ದು? ನಮ್ಮ ಹೃದಯದೊಳಗೆ. ಇಲ್ಲಿ ತನಕ ಫೀಲ್ ಆಗತ್ತೆ. ಇದು ಭೌತಿಕ ಜ್ಞಾನ. ಉಸಿರು ಎಳ್ಕೊಳ್ಳಿಬೇಕಾದ್ರೆ ಇಲ್ಲಿಂದ ಕೆಳಗೆ ಫೀಲ್ ಆಗಲ್ಲ. ಅಂಗುಷ್ಟ ಪ್ರಾಣ ಇರೋ ಜಾಗ ನಮ್ಮ ಶ್ವಾಸಕೋಶದ ಮಧ್ಯೆ ಪರಮಾತ್ಮ ಬೆಳಕಿನ ರೂಪದಲ್ಲಿದ್ದಾನೆ. ಆ ಫೀಲ್ ಆಗದ ಸತ್ಯ ಇದೆಯಲ್ಲ, ಅದು ಆಧ್ಯಾತ್ಮ.